ಟಿ ನರಸೀಪುರದಲ್ಲಿ ಮಲಿಯೂರು ಹಂಟರ್ಸ್ ವತಿಯಿಂದ ದಿವಂಗತ ಪುನೀತ್ ರಾಜಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ಬಾಲಕ ಬಾಲಕಿಯರ ಕಬಡ್ಡಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಕ್ರೀಡಾಕೂಟಕ್ಕೆ congress ಮುಖಂಡ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಸುನಿಲ್ ಬೋಸ್ ಅಪ್ಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಬಡ್ಡಿ ಕ್ರೀಡೆಯನ್ನು ಆಯೋಜನೆ ಮಾಡಿರುವುದು ತುಂಬಾ ಸಂತೋಷದ ವಿಷಯ. ನಾನು ಅಪ್ಪು ಅವರು ಆತ್ಮೀಯರು. ಅವರು ನಮ್ಮನ್ನೆಲ್ಲ ಅಗಲಿರುವುದು ದುಃಖ ಸಂಗತಿ. ಹುಟ್ಟು ಸಾವು ಸಹಜ. ಸತ್ತ ಮೇಲೂ ಅವರ ಹೆಸರು ಅಜರಾಮರ. ಅವರು ಮಾಡಿದ ಕಾರ್ಯಗಳು ಪ್ರಸ್ತುತ ಯುವಕರಿಗೆ ಪ್ರೇರಣೆ. ಕಬಡ್ಡಿ ಕ್ರೀಡೆ ಗ್ರಾಮೀಣ ಭಾಗದ ಕ್ರೀಡೆ ಆಗಿತ್ತು. ಪ್ರಸ್ತುತ ದಿನಗಳಲ್ಲಿ ಕಬಡ್ಡಿ ಕ್ರೀಡೆ ವಿಶ್ವದ ಗಮನ ಸೆಳೆದಿದೆ. ಅದಕ್ಕೆ ಮುಖ್ಯ ಕಾರಣ ಗ್ರಾಮೀಣ ಭಾಗದಲ್ಲಿ ಇಂದಿಗೂ ಕಬಡ್ಡಿ ಕ್ರೀಡೆಯನ್ನು ನಡೆಸಿಕೊಂಡು ಬರುತ್ತಿರುವುದು ಎಂದರು.
ನನ್ನ ಅತ್ಯಂತ ಆಪ್ತ ಸ್ನೇಹಿತನ ಹೆಸರಿನಲ್ಲಿ ಅವನ ಹುಟ್ಟುಹಬ್ಬದ ಪ್ರಯುಕ್ತ, ಯಾಕೆಂದ್ರೆ ನನ್ನ ಅಪ್ಪವರು ಅಷ್ಟೊಂದು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅನ್ನೋದು ಯಾರು ಕೂಡ ಭಾವಿಸಿಲ್ಲ. ಆದರೆ ವಿಧಿಯಾಟ ನಮ್ಮೆಲ್ಲ ಅಗಲಿಯವರು ಒಂದೂವರೆ ವರ್ಷ ಆಯಿತು, ಎರಡೂವರೆ ವರ್ಷ ಅಂದ್ರೆ ನೋಡಿ, ಎಲ್ಲ ಮನುಷ್ಯನು ಹುಡ್ತಾನೆ, ಬದುಕ್ತಾನೆ, ಒಂದಿನ ಎಲ್ಲರೂ ಕೂಡ ಕೊನೆಗೆ ಸಾವು ಸಂಭವಿಸುತ್ತೆ. ಆದ್ರೆ ಯಾವ ಮನುಷ್ಯ ಸತ್ ಮೇಲೂ ಬದುಕ್ತಾನೆ ಅವನ ನಿಜವಾದ ಜೀವನ ಸಾರ್ಥಕ ಆದಂಗೆ. ಆ ಸಾಲಿನಲ್ಲಿ ಮೊದಲನೇದಾಗಿ ನಿಂತ್ಕೊಳ್ಳೋರು ನನ್ನ ಆಪ್ತ ಸ್ನೇಹಿತ ಅಂತ ಪುನೀತ್ ರಾಜಕುಮಾರ್ ಅವರು. ಯಾಕೆ ನಾವು ಅವನ ಜೊತೆ ಅಷ್ಟು ಒಡನಾಟ ಇದ್ರೂ ಕೂಡ ಅವನು ಯಾರಿಗೆ ಸಹಾಯ ಮಾಡ್ತಾನೆ, ಏನೇನ್ ಮಾಡ್ತಿದ್ದಾನೆ ಅಂತ ಒಂದು ಕೂಡ ನನಗೂ ಕೂಡ ಗೊತ್ತಿರಲಿಲ್ಲ. ಅವನು ಕಾಲವಾದ ನಂತರ ಜನ ಮಾತಾಡಕ್ ಶುರುವಾದ್ಮೇಲೆ ಓ ಇಷ್ಟೊಂದೆಲ್ಲ ಜನಸೇವೆಯನ್ನ ಮಾಡಿದಾನೆ ಅಂತ ನಮಗೂ ಕೂಡ ಆಶ್ಚರ್ಯ ಮತ್ತು ಒಂದು ಅಭಿಮಾನ ನಮ್ಗೆ. ಅವನ ಸ್ನೇಹಿತನಾಗಿ ಅವನ ಜೊತೆ ಕಳೆದಂತ ಕ್ಷಣಗಳು ಯಾವತ್ತೂ ಕೂಡ ನಮ್ಮ ಕೊನೆಗಂಟು ಇರುವಂತದ್ದು, ಅದು ಮರೆಯಕ್ಕೆ ಅಸಾಧ್ಯವಾದಂಥದ್ದು. ಅವರ ಯಾವಾಗಲೂ ಕೂಡ ನಗು ಮುಖದ ಒಬ್ಬ ರಾಜಂತರ ಬಂದು ಎಲ್ಲರನ್ನೂ ಕೂಡ ಮನೋರಂಜನೆಯನ್ನ ಮಾಡಿ ಕೊನೆಗೆ ಇಡೀ ನಮ್ಮ ರಾಷ್ಟ್ರದಲ್ಲೇ ಒಬ್ಬ ವ್ಯಕ್ತಿಗೆ ಅವನ ಸತ್ ನಂತರ ಅತ್ಯಂತ ಜನ ಅವನ್ನ ನೋಡಕ್ಕೆ ಬಂದ ಒಂದು ದಾಖಲೆಯನ್ನು ನಿರ್ಮಿಸಿ ಹೋದಂಥವ್ರು ನಮ್ಮ ಅಪ್ಪವರು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಕಬಡ್ಡಿ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದಿರಿ. ಕಬಡ್ಡಿ ಅಂದ್ರೆ ಗ್ರಾಮೀಣ ಭಾಗದ ಒಂದು ಕ್ರೀಡೆ. ಇವತ್ತೊಂದು ದಿವಸ ಏನು ಈ ಕಬಡ್ಡಿ ಅನ್ನೋದು ನಶಿಸಿ ಹೋಗ್ತಿರುವಂತ ಸಮಯದಲ್ಲಿ ಅದು ಈಗ ವಿಶ್ವವಿಖ್ಯಾತಿ ಪಡೆದು ನೀವೆಲ್ಲ ನೋಡ್ಬೋದು. ಒಳ್ಳೆ ಟೂರ್ನಮೆಂಟ್ ಕಬಡ್ಡಿ ಪ್ರೀಮಿಯಂ ಲೀಗ್ ಅಂತ ಶುರುವಾಗಿ ಎಲ್ಲೂ ಕೂಡ ವಿಶ್ವಾದ್ಯಂತ ಅದು ನಮ್ಮ ಕಬಡ್ಡಿ ಕ್ರೀಡೆ ಪ್ರತಿಭೆ ಏನೋ ಒಂದು ಕ್ರೀಡೆ ಇತ್ತು, ಅದು ಎಲ್ಲರಿಗೂ ಕೂಡ ಪರಿಚಯ ಆದಂಥದ್ದು. ಅದು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂಥದ್ದು. ಯಾಕಂದ್ರೆ ಈ ಕ್ರೀಡೆಗಳಿಗೆ ನಮ್ಮ ಹಳ್ಳಿ ಜನಗಳು ಇನ್ನೂ ಕೂಡ ಅದನ್ನ ಪ್ರೋತ್ಸಾಹ ಮಾಡ್ತಾ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಬರ್ತಾ ಇದ್ದೀರಿ. ಈ ಬೆಂಬಲಗಳ ಸದಾ ನಾವು ಏನು ನಮ್ಮ ಗ್ರಾಮೀಣ ಕ್ರೀಡೆಗಳಿದೆ ಸದಾ ಯಾವಾಗಲೂ ಅದಕ್ಕೆ ಬೆಂಬಲವಾಗಿ ನಿಲ್ಬೇಕು. ಯಾಕಂದ್ರೆ ಅದು ಯಾವತ್ತೂ ಕೂಡ ನಶಿಸಿ ಹೋಗ್ಬಾರ್ದು. ಯುವ ಪೀಳಿಗೆಗೆ ನಾವು ಯಾಕೆ ಎಷ್ಟೊಂದು ಯುವ ಪೀಳಿಗೆಗೆ ನಾವು ಹಿಂದೆ ಆಡ್ತಿದ್ದಂಥ ಆಟಗಳು ಹೆಸರು ಕೂಡ ಹೇಳಿದ್ರೆ ಅದು ಅವ್ರಿಗೆ ನೆನಪಿರೋದು ಅಂದ್ರೆ ಅವ್ರಿಗಿಲ್ಲ. ಅದೆಲ್ಲ ಎಷ್ಟೊಂದು ಆಡೋದೇ ಬಿಟ್ಬಿಟ್ಟಿದ್ರೆ. ಎಷ್ಟೊಂದು ಆಟಗಳು ನಾವು ಇದ್ದಾಗ ಆಡ್ತಿದ್ದ ಆಟ, ನಮ್ಮ ತಂದೆಯವರು ಇದ್ದಾಗ, ಇಲ್ಲಾಂದ್ರೆ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದ ಆಟಗಳೀಗ ಯಾವುದೂ ಕೂಡ ಇಲ್ಲ. ಎಲ್ಲ ಎಲೆಕ್ಟ್ರಾನಿಕ್ ಯುಗದಲ್ಲಿ, ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಕೂಡ ನಶಿಸಿ ಹೋಗ್ತಿದೆ. ಆದ್ರೆ ಅದ್ರೂ ಅದ್ರಲ್ಲೂ ಕೂಡ ನಮ್ಮ ಯುವಕ ಮಿತ್ರರು ಇಲ್ಲ ನಾವು ಪ್ರೋತ್ಸಾಹ ಮಾಡ್ತೀವಿ ಇಂಥ ಇಂಥ ಟೂರ್ನಮೆಂಟ್ಗಳನ್ನ ನಡೆಸಿದಾಗ ಹೆಚ್ಚು ಹೆಚ್ಚು ಪ್ರತಿಭೆಗಳು, ಯಾಕೆ ಗ್ರಾಮೀಣ ಭಾಗದಲ್ಲೂ ಕೂಡ ಸಾಧನೆ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಆಡಿರುವಂತ ಉದಾಹರಣೆಗಳಿವೆ. ಅವರು ಪ್ರೋತ್ಸಾಹ ಕೊಟ್ರೆ ಅವರು ಕೂಡ ಎಲ್ಲೋ ಒಂದ್ ಕಡೆ ಪ್ರತಿಭೆನ ತೋರ್ಸಕ್ಕೆ ಅವಕಾಶ ಆಗುತ್ತೆ, ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರು ಇರ್ಲಿ ಅಂತ ಎಲ್ಲಾ ಕಡೆ ಇಂಥ ಕ್ರೀಡೆಗಳಿಗೆ ನಾವಾಗಲಿ ನಮ್ಮ ಮುಖಂಡರುಗಳಾಗ್ಲಿ ಎಲ್ಲರೂ ಯುವಕ ಮಿತ್ರರು ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡೋಣ. ಇಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ಒಂದು ಶುಭಾಶಯಗಳು ಹೇಳ್ತಾ, ಯಾಕಂದ್ರೆ ಕ್ರೀಡೆ ಅಂದ್ಮೇಲೆ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ, ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲದೇನೆ ಒಂದು ಕ್ರೀಡಾ ಸ್ಫೂರ್ತಿಯಿಂದ ಒಂದು ಆಟವನ್ನು ಆಡಿ. ಯಾಕಂದ್ರೆ ಗೆಲುವು ಸೋಲು ಸಹಜ, ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಯಾರು ಆ ದಿನ ಚೆನ್ನಾಗ್ ಆಡ್ತಾರೆ ಅವ್ರಿಗೆ ಗೆಲುವು ಸಿಗುತ್ತೆ, ಮುಂದೊಂದ್ ದಿನ ನಿಮ್ಗೂ ಕೂಡ ಗೆಲುವು ಕಾದಿರುತ್ತೆ. ಯಾರು ನಿರಾಶೆ ಆಗೋದ್ ಬೇಡ. ಗೆದ್ದವರು ಸೋತವರು ಎಲ್ಲರೂ ಒಂದೇ. ಕ್ರೀಡಾ ಮನೋಭಾವದಿಂದ ನೀವು ಆಡುವಂತ ಆಟವನ್ನ ಮನತುಂಬಿಕೊಳ್ಳಿ, ಖುಷಿ ಪಡಿ, ಎಂಜಾಯ್ ಮಾಡಿಕೊಳ್ಳಿ. ಹಾಗೆ ಯಾರು ಕೂಡ ಏನೋ ಈ ತರ ಘಟನೆಗಳು ಯಾವುದೇ ರೀತಿಯ ಗಾಯಗಳಾಗದ ರೀತಿಲಿ ತಮ್ಮ ಕ್ರೀಡೆ ಅನ್ನೋ ಪ್ರತಿಭೆಯನ್ನ ತೋರಿಸಿ.